ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಶೇಷ ಅಂದರೆ ನಮ್ಮ ಪಕ್ಕದ ಗ್ರಾಮ ನೀಚೋಡಿ ಅಂತ ಒಂದು ಗ್ರಾಮ ಇದೆ, ನಮ್ಮ ಊರಿನ ಪಕ್ಕದ ಗ್ರಾಮ ಅದು. ಅಲ್ಲಿ ಆಲೆಮನೆ ಹಬ್ಬ ಇದೆ, ಬನ್ನಿ ಅಂತ ನಮಗೆ ಆಹ್ವಾನ ಇಟ್ಟಿದ್ದಾರೆ. ಹಾಗಾಗಿ ನಮಗೆ ಆಲೆಮನೆ ಹಬ್ಬ ಹೊಸದು, ನೋಡೋಣ ಹೇಗಿರುತ್ತೆ ಅಂತ ಹೇಳ್ಕೊಂಡು ಆಲೆಮನೆ ಹಬ್ಬ ಅಂದ್ರಲ್ಲ, ನೋಡೋಣ ಅಂತ ಹೋದ್ವಿ. ನೋಡಿ, ಅಲ್ಲಿ ಸುಂದರವಾದ ತಾಣ ಇದೆ, ಒಂದು ಕೆರೆ ಇದೆ. ಕೆರೆ ದೊಡ್ಡದಾದಂಥ ಒಂದು ಕೆರೆ, ಕೆರೆ ದಂಡೆ ಮೇಲೆ ಎಲ್ಲ ಸ್ವಚ್ಛ ಮಾಡಿಕೊಂಡು ಏನು ಡೆಕೋರೇಟ್ ಮಾಡಿದ್ದಾರೆ, ಎಲ್ಲಿಂದ ಎಲ್ಲಿವರೆಗೆ ಶೃಂಗಾರ ಮಾಡಿದ್ದಾರೆ ನೋಡಿ. ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಆ ಕಾಡಲ್ಲಿ ಏನು ಕರೆಂಟ್ ಇಲ್ಲ, ಎಲ್ಲ ಜನ್ರೇಟ್ರ್ ತಂದುಬಿಟ್ಟು ಈ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ನೋಡಿ. ಇಷ್ಟೊಂದು ಅರೇಂಜ್ಮೆಂಟ್ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇದು ಸಾಮಾನ್ಯ 6:30 7ರಿಂದ ಹಿಡಿದು ರಾತ್ರಿ 11:30 ತನಕ, 11 ಗಂಟೆ ತನಕ ಇರುತ್ತಂತೆ. ಊರಿನ ಎಲ್ಲಿಂದ ಎಲ್ಲಿಂದ ಎಲ್ಲ ಬರ್ತಾರೆ ನೋಡಿ. ಇಲ್ಲೆಲ್ಲ ತಿಂಡಿ ಕೊಡ್ತಾರೆ, ತಿಂಡಿ ಮಾಡಿರ್ತಾರೆ. ಎಲ್ಲ ಅವ್ರವ್ರದ್ದೇನೆ, ಎಲ್ಲ ಸ್ವಯಂ ಇದು ಖರ್ಚು, ಯಾರೂ ಖರ್ಚು ಹಾಕೋದಲ್ಲ ನೋಡಿ. ಇಲ್ಲಿ ಎಲ್ಲ ನೋಡಿ, ಎಲ್ಲ ನಿಂತ್ಕೊಂಡೆಲ್ಲ ತುಂಬ ಜನ. ಈಗ ಇಲ್ಲಿ ಯಾರೂ ಇಲ್ಲ, ಈಗೆಲ್ಲ ತುಂಬ್ತಾರೆ ನೋಡಿ, ಎಲ್ಲ ಬರ್ತಾರೆ. ಇದು ಆಲೆಮನೆ ಹಬ್ಬ ಅಂದರೆ ಏನು ವಿಶೇಷತೆ, ನಾನು ಗಾಣ ಇರುತ್ತೆ ಅದೆಲ್ಲ ಅಂತ ಅಂದ್ಕೊಂಡೆ. ಗಾಣ ಗೀಣ ಏನಿಲ್ಲ, ಎಲೆಕ್ಟ್ರಿಕ್ ತಗೊಂಬಂದು ಏನು ನಮಗೆ ಸಿಟಿ ಒಳಗಡೆ ಮಾಡ್ತೀವಲ್ಲ ಅದೇ ಮಿಷನೇ ತೊಗೊಂಬಂದು ಅದರಲ್ಲೇ ಕಬ್ಬಿನ ಹಾಲು ತೆಗಿತಾರೆ. ಆದರೆ ಕಬ್ಬಿನ ಹಾಲು ತೆಗಿಯೋದ್ರಿಂದ ಏನು ವಿಶೇಷತೆ ಅಂದರೆ, ತೆಗೆದು ಅಲ್ಲಿ ಸುತ್ತಮುತ್ತ ಇರುವಂಥ 10 ಹಲವು ದೇವ್ರುಗಳು ಇರ್ತಾರೆ, ಗ್ರಾಮ ದೇವತೆಗಳು ಇರ್ತಾರಲ್ಲ, ಎಲ್ಲ ಅವರಿಗೆಲ್ಲ ಸಮರ್ಪಿಸಿ ಅವರಿಗೆಲ್ಲ ಹಾಕ್ಕೊಂಡು ದೂರ ದೂರ ಇರ್ತಾರೆ ಗ್ರಾಮ ದೇವತೆಗಳು, ಅವರೆಲ್ಲ ಮಾಡಿಕೊಂಡು ಆಮೇಲೆ ಬಂದು ನಾವು ತಿಂದು ಕುಡಿಯೋದು. ನೋಡಿ, ಆಗಲೇ ಹಾಲು ತೆಗಿತಾ ಇದ್ದಾರೆ. ಇದೆಲ್ಲ ನೋಡಿ ಅಲ್ಲಿಂದ ತಗೊಂಬಂದು ಒಂದಲ್ಲ ಎರಡು ಮಿಷನ್ ತಂದಿದ್ದಾರೆ ನೋಡಿ. ಎಷ್ಟು ಡೆಕೋರೇಟ್ ನೋಡಿ, ಆವಾಗ ಜನ ಇರಲಿಲ್ಲ ನೋಡಿ, ಎಷ್ಟೊಂದು ಜನ ತುಂಬಿದ್ದಾರೆ. ಆಗಲೇ ತಿಂಡಿ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಆಗಲೇ ಅದು ದೇವರಿಗೆಲ್ಲ ಅರ್ಪಿಸಿ ಬರೋ ತನಕ ಇಲ್ಲಿ ಸ್ಟಾರ್ಟ್ ಮಾಡೋಂಗಿಲ್ಲ. ಹಾಲು ತೆಗೆದು ಫಸ್ಟ್ ಹಾಲು ತೆಗೆದು 10 12 ದೇವ್ರುಗಳು ಗ್ರಾಮ ದೇವತೆಗಳಿರ್ತವೆ ಎಲ್ಲರಿಗೂ. ನೋಡಿ, ಇಲ್ಲಿ ಬಜ್ಜಿ ಹಾಕ್ತಾ ಇದ್ದಾರೆ. ಗ್ರಾಮ ದೇವತೆಗಳಿಗೆಲ್ಲ ಮೊದಲನೇ ಹಾಲು ತೊಗೊಂಡೋಗಿ ಅರ್ಪಿಸಿ ಬಂದು ಆಮೇಲೆ ಇಲ್ಲೆಲ್ಲ ತಿಂಡಿ ತಿಂದು ತುಂಬ ಸಂತೋಷಪಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರನ್ನು ಭೇಟಿಯಾಗಿ, ಅದೇ ನೆಪದಲ್ಲಿ ಎಲ್ಲರನ್ನು ಭೇಟಿಯಾಗಿ ತಿಂದು ಉಂಡು ಒಳ್ಳೆ ಗಾಳಿ ಬೆಳಕಲ್ಲಿದ್ದು ತಣ್ಣಗಿದ್ದು ತಿಂದು ಹೋಗ್ತಾರೆ. ಇದೇ ಆಲೆಮನೆ ಹಬ್ಬ ನೋಡಿ. ಇಲ್ಲೆಲ್ಲ ತಿಂಡಿ ಕೊಡ್ತಾ ಇದ್ದಾರೆ ಆಗಲೇ. ಇದು ಗರಿ ಗರಿ ಕರ್ದ ಅವಲಕ್ಕಿ, ಕರ್ದ ಮಂಡಕ್ಕಿ, ಆಮೇಲೆ ಸಾದಾ ಮಂಡಕ್ಕಿ, ಅದರ ಮೇಲೆ ಒಂದು ಸೇವ್ ಹಾಕಿ, ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕಿ, ಸ್ವಲ್ಪ ಹೆಚ್ಚಿದ ನೀರುಳ್ಳಿ ಹಾಕಿ ಎಲ್ಲ ಒಂದು ತಟ್ಟೆ ಬೋಲ್ ಮಾಡಿ ತಟ್ಟೆ ಒಳಗಡೆ ಎಲ್ಲ ನೋಡಿ. ಇಲ್ಲಿ ನೋಡಿ ಇಷ್ಟೊಂದಿದೆ. ಇಷ್ಟು ತಿಂಡಿನ ಹಾಕ್ಕೊಂಡು ಎಲ್ಲ ತಿಂದು ನೀರು, ಇದು ಕಬ್ಬಿನ ಜ್ಯೂಸ್ ಮಾತ್ರ ಎಷ್ಟು ಬೇಕಾದರೂ ಅಲ್ಲೇ ಕುಡಿಬೋದು, ತೊಗೊಂಡು ಹೋಗೋ ಹಾಗಿಲ್ಲ. ನೀವೆಷ್ಟು ಸಮೃದ್ಧಿಯಾಗಿ ಎಷ್ಟು ಬೇಕೋ ಅಷ್ಟು ಕುಡಿಬೋದು. ಕುಡಿದು ತಿಂದು ನೋಡಿ ಎಷ್ಟು ಜನ, ಆಗಲೇ 9 ಗಂಟೆ 8:30 ಆಗ್ತಾ ಬಂದಿದೆ ನೋಡಿ ಎಷ್ಟೊಂದು ಜನ. ಇನ್ನೂ ಲೈನು ಫುಲ್ಲು ತಿಂಡಿಗೆ ಲೈನ್ ಆಗಿದೆ.
ಎಲ್ಲ ತಿಂದ್ಕೊಂಡು ಎಲ್ಲರ ಹತ್ರ ಮಾತಾಡಿಕೊಂಡು ಆರಾಮಾಗಿ ಹೋಗುವಂಥದ್ದೇ ಆಲೆಮನೆ ಹಬ್ಬ. ನಾನು ಇದು ಮೊದಲನೇ ಬಾರಿ ನೋಡಿದ್ದು. ನಾವು ದೂರದಿಂದ ಬಂದ್ವಿ, ಹಾಗಾಗಿ ಬೇಗ ಹೊರಡೋಣ ಅಂತ ಹೇಳಿಬಿಟ್ಟು ಆಗಲೇ 9 ಗಂಟೆ ಆಗೋಯ್ತು. ಸ್ಟಾರ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಏನೋ ಮಿಷನ್ ಪ್ರಾಬ್ಲಮ್ ಆಗಿ. ಹಾಗಾಗಿ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಅಪರೂಪಕ್ಕೊಂದು ಒಳ್ಳೆ ಜನ ಭೇಟಿಯಾಗಿ ಹೊಸ ಊರಲ್ಲಿ. ಹಾಗಾಗಿ ಎಲ್ಲ ಭೇಟಿಯಾಗಿಬಿಟ್ಟು ಎಲ್ಲ ನೋಡಿಕೊಂಡು ಹೊರಟ್ವಿ ಸ್ನೇಹಿತರೆ. ನಿಮ್ಮ ಊರಿನ ಆಲೆಮನೆ ಹಬ್ಬ ಹೇಗಿದೆ ನೋಡ್ಕೊಳ್ಳಿ. ನನಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.